ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ಕಾನ್ಸೆಪ್ಟ್ ಒಂದು, ನಿಮ್ಮ ಬೆಳವಣಿಗೆಗೆ ಅಡ್ಡಿಯಾಗುವ ಜನರಿಂದ ದೂರವಿರಿ. ಸೊ ಇದು ನಾನು ಬರಿತಾ ಇರೋಂಥ ಬುಕ್ಕು ಶ್ರೀಮಂತಿಕೆಯ ಸರಳ ರಾಜ್ಯ ಮಾರ್ಗಗಳು ಅನ್ನೋ ಒಂದು ಬುಕ್ಕಿನಿಂದ ಒಂದು ಕಾಂಪೊನೆಂಟ್ನ ತಗೊಂಡಿದ್ದೀನಿ. ಆ ಒಂದು ಕಾಂಪೊನೆಂಟ್ ಬಂದು ನಿಮ್ಮ ಬೆಳವಣಿಗೆಗೆ ಅಡ್ಡಿಯಾಗುವ ಜನರಿಂದ ದೂರವಿರಿ. ಸೊ ಯಾಕೆ ದೂರ ಇರಬೇಕು, ಅದರಿಂದ ಬೆನಿಫಿಟ್ ಏನು, ಸೊ ನನ್ನ ವೈಯಕ್ತಿಕವಾಗಿ ಏನು ಬೆನಿಫಿಟ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಸೊ ಈ ಪೂರ್ತಿಯಾಗಿ ವಿಡಿಯೋ ನೋಡಿ, ವಿಡಿಯೋ ನೋಡಿದ್ರೆ ನಿಮಗೆ ಆ ಸಾರಾಂಶ ಏನು ಅಂತ ಹೇಳಿ ಗೊತ್ತಾಗುತ್ತೆ. ಜೊತೆಗೆ ನಿಮ್ಮ ಸ್ನೇಹಿತರಿಗೂ ಕೂಡ ನೀವು ಇದನ್ನ ಶೇರ್ ಮಾಡ್ಬೋದು, ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ ನೀವು ಈ ಮಾಹಿತಿನ ಹೇಳಿದ್ರೆ ಅವ್ರಿಗೆ ಕೂಡ ಅರ್ಥ ಮಾಡಿಕೊಂಡು ಸೊ ಯಾರಿಂದ ದೂರ ಇರಬೇಕು, ಯಾರಿಂದ ದೂರ ಇರಬಾರ್ದು ಅನ್ನೋ ಒಂದು ಪ್ರಮುಖವಾದ ಅನ್ನೋ ಒಂದು ಕಂಡಿಡ್ಕೊಳ್ತೀರಾ. ಸೊ ಹಾಗಾಗಿ ನಾನು ಇವತ್ತಿನ ಒಂದು ಕಂಟೆಂಟ್ ಅನ್ನ ಶುರು ಮಾಡ್ತಾ ಇದ್ದೀನಿ. ಸೊ ನನ್ನ ಹೆಸರು ಬಂದು ಕೃಷ್ಣಮೂರ್ತಿ DC ಅಂತ ಹೇಳ್ಬಿಟ್ಟು, ನನ್ನ YouTube channel ಹೆಸರು ಬಂದು Wealth Hub-Krishna Murthy ಅಂತೇಳಿ. ಸೊ ಇಲ್ಲಿ ತನಕ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ನನ್ನ ಪ್ರತಿ ವಿಡಿಯೋ ನಾನು ಉಳಿತಾಯದ ಬಗ್ಗೆ, ಇನ್ವೆಸ್ಟ್ಮೆಂಟ್ ಬಗ್ಗೆ, ಮ್ಯೂಚುವಲ್ ಫಂಡ್ ಬಗ್ಗೆ, ಮತ್ತೆ ಸ್ಟಾಕ್ ಮಾರ್ಕೆಟ್ ಬಗ್ಗೆ, ಮತ್ತೆ ಇತರ ಮಾಹಿತಿಗಳ ಬಗ್ಗೆ ನಾನು ಹೆಚ್ಚಿನದಾಗಿ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಸೊ ನಿಮಗೆ ನಿಮ್ಮ ಉಳಿತಾಯದ ಬಗ್ಗೆ ಹೆಚ್ಚು ಗಮನ ಹರಿಸ್ಬೇಕು, ಅಥವಾ ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಎಲ್ಲಿ ಯಾವ ಸ್ಟಾಕ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಹೆಚ್ಚಿನದಾಗಿ ಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ, ಮತ್ತೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ನೋಟಿಫಿಕೇಶನ್ ಬರುತ್ತೆ. ನಾನು ಪ್ರತಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆ ನೋಟಿಫಿಕೇಶನ್ ನೀವು ನೋಡಿಕೊಂಡು ನನ್ನ ವಿಡಿಯೋಸ್ಗಳನ್ನು ನೋಡ್ಲಿಕ್ಕೆ ಒಂದು ಅವಕಾಶ ಸಿಗುತ್ತೆ. ಸೊ ಇವತ್ತಿನ ಕಾನ್ಸೆಪ್ಟ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಆಲ್ಬರ್ಟ್ ಐನ್ಸ್ಟೈನ್ ಅವ್ರು ಏನ್ ಹೇಳ್ತಾ ಇದ್ದಾರೆ, stay away from negative people, they have a problem for every solution. So ಅದೇ ಅವಾಗಲೇ ಹೇಳ್ದಂಗೆ ನಿಮ್ಮ ಬೆಳವಣಿಗೆಗೆ ಅಡ್ಡಿಯಾಗುವ ಜನರಿಂದ ನೀವು ದೂರ ಇರಿ ಅನ್ನೋ ಒಂದು ಮಾತನ್ನ ನಾನು ಹೇಳ್ತಾ ಇಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ಪಿಕ್ಚರ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನೋಡಿ, ಒಬ್ಬ ಮನುಷ್ಯ ಮೇಲೆ ಹತ್ತಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ, ಆದ್ರೆ ಹಿಂದೆ ಹಿಂದೆ ಎಷ್ಟು ಜನ ನಿಮಗೆ ಆ ಹಗ್ಗ ಹಾಕಿ ಎಳಿತಾ ಇದ್ದಾರೆ ನೋಡಿ. ಸೊ ಕಡಿಮೆ ಕಡಿಮೆ ಅಂದ್ರೂ ಒಂದ್ 7, 8, 10 ಜನ ಅದನ್ನ ಎಳಿತಾ ಇದ್ದಾರೆ. ಸೊ ಇಲ್ಲಿ ಈ ಪಿಕ್ಚರ್ ಅಲ್ಲಿ ಹಗ್ಗ ಹಾಕಿ ಎಳೆಯೋದನ್ನ ಮಾತ್ರ ನೀವು ನೋಡ್ತಾ ಇದ್ದೀರಾ. ಕೆಲವರು ಹಗ್ಗ ಹಾಕಿ ಎಳೆಯೋದಿಲ್ಲ, ಬೇರೆ ಮುಖಾಂತರಗಳಿಂದ ನಿಮ್ಮನ್ನ ತಡೆ ಹಿಡಿತಾರೆ, ಅಡ್ಡಿ ಮಾಡ್ತಾರೆ, ಮತ್ತೆ ಸಮಯನ ಮುಂದಕ್ಕೆ ಹಾಕ್ತಾ ಹೋಗ್ತಾರೆ. ಸೊ ಹೇಳೋದಾದ್ರೆ ನಿಮ್ಮ ಬೆಳವಣಿಗೆ ಯಾರೆಲ್ಲ ಅಡ್ಡಿ ಆಗ್ತಾರೆ ಜನರು ಅಂದ್ರೆ ನಿಮ್ಮ ವ್ಯಕ್ತಿತ್ವ ಅಥವಾ ನಿಮ್ಮ ಕನಸುಗಳನ್ನ, ನಿಮ್ಮ ಗುರಿಗಳನ್ನ, ನಿಮ್ಮ ಸಾಧನೆಗಳನ್ನ ನೀವೇನಾದ್ರೂ ಕೆಲವೊಬ್ರು ನಿಮ್ಮ ಸ್ನೇಹಿತರ ಹತ್ರ ಅಥವಾ ನಿಮ್ಮ ಫ್ಯಾಮಿಲಿ ಅಥವಾ ನೀವು ಬೇರೆ ಯಾರ ಹತ್ರನಾದ್ರೂ ಹೇಳ್ಕೊಂಡಾಗ ಸೊ ಅವರಿಗೆ ಕೆಲವೊಬ್ಬರಿಗೆ ನೀವು ಮಾಡ್ತಾರೆ ಅಂತ ಕೆಲಸ ಸಹಿಸ್ಕೊಳಕ್ಕಾಗೋದಿಲ್ಲ. ಸೊ ಹಾಗಾಗಿ ಅವರು ನಿಮ್ಮನ್ನ ಗ್ರಿಪ್ ಎಳೆದಿಟ್ಕೊಳ್ತಾರೆ ಅಥವಾ ಮುಂದೆ ಹೋಗ್ಲಿಕ್ಕೆ ಅವಕಾಶ ಮಾಡ್ಕೊಡಲ್ಲ, ಅಥವಾ ನಿಮಗೆ ಬಂದ್ಬಿಟ್ಟು ಇದು ಮಾಡಿದ್ರೆ ತಪ್ಪಾಗುತ್ತೆ, ಇದು ಮಾಡಬೇಡ. ಸೊ ನಿಮ್ಮ ಒಂದು ಏನ್ ಆಸಕ್ತಿ ಇರುತ್ತೆ ಅಥವಾ ನಿಮ್ಮ ಗುರಿ ಏನಿರುತ್ತೆ ಅದನ್ನ ಬದಲಾವಣೆ ಮಾಡಕ್ಕೆ ಕೆಲವರು ಕಾಯ್ತಾ ಇರ್ತಾರೆ. ಸೊ ನೀವಿಲ್ಲಿ ನೋಡ್ಬೋದು, ಇಮೇಜಸ್ ನೋಡ್ಬೋದು, ಕೆಲವೊಂದ್ ಕಡೆ ಸ್ಟಾಪ್ ಮಾಡ್ತಾರೆ, ನೀನ್ ಅಲ್ಲಿ ಹೋಗ್ಬೇಡ, ಸೊ ಹೋದ್ರೆ ನಿನಗೆ ಪ್ರಾಬ್ಲಮ್ ಆಗುತ್ತೆ. ಮತ್ತೆ ಈ ತರ ನನ್ನ ಹೆಜ್ಜೆ, ಪ್ರತಿಯೊಂದು ಹೆಜ್ಜೆ ನಾನು ಮುಂದೆ ಮುಂದೆ ಹೋಗ್ತಾ ಇದ್ರಿಂದ ಕೆಲವರು ಹಿಂದೆ ಹಿಂದೆ ಎಳೆಯೋರು, ಕಾಲು ಹಿಡಿದು ಎಳೆಯುವಂಥವ್ರು ಅಥವಾ ಕೈ ಹಿಡಿದು ಎಳೆಯುವಂಥವ್ರು ಅಥವಾ ಹಗ್ಗ ಹಾಕಿ ಎಳೆಯುವಂಥವ್ರು, ಈ ತರದವರು ತುಂಬಾ ಜನ ಇರ್ತಾರೆ. ಸೊ ಹಾಗಾಗಿ ನಿಮಗೆ ನಿಮ್ಮ ಬೆಳವಣಿಗೆ ಯಾರು ಸಹಿಸ್ಕೊಳ್ಳೋದಿಲ್ಲ ಅವರಿಂದ ದೂರ ಇಡಬೇಕು ಅಂದ್ರೆ ಏನೆಲ್ಲ ಮಾಡಬೇಕು, ಮತ್ತೆ ನಿಮ್ಮ ಮನಸ್ಸು, ನಿಮ್ಮ ಮನಸ್ಥಿತಿ ಹೇಗಿರ್ಬೇಕು, ಸ್ಥಿರವಾಗಿರ್ಬೇಕು, ಮತ್ತೆ ನೀವು ತಗೊಂಡಂತ ಕಾರ್ಯ ಅಥವಾ ಗುರಿ ಅಥವಾ ಏನ್ ಅನ್ಕೊಂಡಿದ್ದೀರ ನೀವು ರೀಚ್ ಆಗ್ಬೇಕು ಅಂದ್ರೆ ನಿಮ್ಮ ಮನಸ್ಥಿತಿ ಹೆಂಗಿರ್ಬೇಕು. ಸೊ ಅದ್ರ ಬಗ್ಗೆ ಕೆಲವೊಂದು ವಿಚಾರಗಳನ್ನ ನಾನು ಮಾತಾಡ್ತೀನಿ. ಸೊ ಇಲ್ಲಿ ಎರಡನೇ ಪಾಯಿಂಟ್ ಏನ್ ಹೇಳ್ತೀನಿ, ಇಂಥವರು ನಿಮ್ಮ ಆತ್ಮವಿಶ್ವಾಸವನ್ನು ಕಡಿಮೆ ಮಾಡಬಹುದು ಅಥವಾ ನಿಮ್ಮ ಹವ್ಯಾಸಗಳನ್ನು ಅಥವಾ ಗುರಿಗಳನ್ನು ಹಾಸ್ಯ ಮಾಡಬಹುದು ಅಥವಾ ನಿಮ್ಮ ಯಶಸ್ವಿಗೆ ಅಡ್ಡಿಯಾಗಬಹುದು. ಸೊ ಅವಾಗಲೇ ಹೇಳ್ದಂಗೆ ನೀವೇನೆಲ್ಲ ಮಾಡಕ್ ಹೊರಡ್ತಾ ಇದ್ದೀನಿ ಅಂತ ನೀವು ಯಾರಿಗಾದ್ರೂ ಹೇಳ್ಕೊಂಡ್ರೆ ಅಥವಾ ನಿಮ್ಮ ಫ್ರೆಂಡ್ಸಿಗಾಗಿರ್ಬೋದು, ಮತ್ತೊಬ್ರಿಗಾಗಿರ್ಬೋದು, ಕೆಲವೊಬ್ರು ಫ್ರೆಂಡ್ಸ್ ನಿಮ್ಮನ್ನ ಪ್ರೋತ್ಸಾಹಿಸ್ತಾರೆ, ನಿಮಗೆ ಪ್ರೋತ್ಸಾಹಿಸ್ತಾರೆ, ಮತ್ತೆ ಎಲ್ಲಿ ನಿಮ್ಮ ಅವರ ಅವಶ್ಯಕತೆ ಇರುತ್ತೆ ಅಲ್ಲಿ ನಿಮಗೆ ಸಪೋರ್ಟ್ ಮಾಡ್ತಾರೆ. ಇನ್ ಕೆಲವರು ನಿಮಗೆ ಅಡ್ಡಿ ಮಾಡೋದೇ ಜಾಸ್ತಿ, ನೀವೆಲ್ಲೂ ಹೋಗದೆ ಇರೋ ಹಂಗೆ ನೋಡ್ಕೊಳ್ಳೋದು ಅಥವಾ ಬೇರೆ ಯೋಚನೆ ಮಾಡದೇ ಇರೋ ತರ ನೋಡ್ಕೊಳ್ಳೋದು ಅಥವಾ ಸಮಯ ವ್ಯರ್ಥ ಮಾಡುವಂಥದ್ದು. ಸೊ ಈ ತರದ್ದು ಜನಗಳು ಅವರು ಇರ್ತಾರೆ, ಇವರು ಇರ್ತಾರೆ. ಸೊ ನೀವು ನಿಮ್ಮ ಮೈಂಡ್ ಸೆಟ್ ನ ಸೆಟ್ ಮಾಡ್ಕೊಂಡು ನೀವು ಯಾರ ಜೊತೆ ಇರಬೇಕು, ಯಾರ ಜೊತೆ ಇರಬಾರ್ದು ಅನ್ನೋದನ್ನ ನೀವು ನಿಮ್ಮ ಮೈಂಡ್ ಸೆಟ್ ಅಲ್ಲಿ ನೀವು ಆಲೋಚನೆ ಮಾಡಿಕೊಂಡು ನೀವು ಮುಂದುವರಿಯೋದು ಉತ್ತಮ ಅಂತ ನಾನು ಹೇಳಕ್ ಹೊರಡ್ತೀನಿ. ಸೊ ಹೇಗೆ ದೂರವಿರಬಹುದು ಮತ್ತೆ ಏನೆಲ್ಲ ನೀವು ನಿಮ್ಮ ಅಳವಡಿಸ್ಕೊಳ್ಬೇಕು. ಮೊದಲನೇದು, ನಿಮ್ಮ ಗುರಿಗಳು ಸ್ಪಷ್ಟವಾಗಿರ್ಬೇಕು. ನಿಮ್ಮ ಗುರಿ ನಿಮಗೆ ಪೂರ್ತಿಯಾಗಿ ಅರ್ಥ ಆಗ್ಬೇಕು, ಮತ್ತೆ ಅದರಿಂದ ಪರಿಣಾಮ ಏನಾಗುತ್ತೆ ಅನ್ನೋದು ನೀವು ಗುರುತಿಸ್ಕೊಳ್ಬೇಕು. ಸೊ ಯಾರೇ ಬಂದು ಏನೇ ಹೇಳಿದ್ರು ಕೂಡ ನಿಮ್ಮ ಗುರಿನ ನೀವು ಬದಲಾವಣೆ ಮಾಡಬಾರ್ದು. ಅದು ಯಾವಾಗ ಬದಲಾವಣೆ ಮಾಡಬೇಕು ಅಂತಂದ್ರೆ, ನೀವು ಅನ್ಕೊಂಡಿರೋ ಕಾರ್ಯ ಆಗ್ತಾ ಇಲ್ಲ, ಸೊ ನಾನು ರಾಂಗ್ ರೂಟಲ್ಲಿ ಬರ್ತಾ ಇದ್ದೀನಿ, ನಾನು ಬೇರೆ ರೂಟಲ್ಲಿ ಬಂದಿದ್ರೆ ನನ್ನ ಒಂದು ಗುರಿ ತಲುಪೋದಕ್ಕೆ ಅವಕಾಶ ಆಗ್ತಾ ಇತ್ತು ಅಂತ ನಿಮ್ಮ ಮನಸ್ಸಿಗೆ ಯಾವಾಗ ಅನ್ಸುತ್ತೆ ಅವಾಗ ಮಾತ್ರ ನಿಮ್ಮ ಗೋಲ್ ಅಥವಾ ನಿಮ್ಮ ಗುರಿಗಳನ್ನ ಚೇಂಜ್ ಮಾಡ್ಲಿಕ್ಕೆ ಒಂದು ಅವಕಾಶ ಇರುತ್ತೆ. ಇಲ್ಲ ಅಂತಂದ್ರೆ ನೀವು ಏನ್ ಗುರಿ ಮಾಡ್ಕೊಂಡಿರ್ತೀರ ಅಥವಾ ನೀವೇನ್ ಪ್ಲಾನ್ ಮಾಡ್ಕೊಂಡಿರ್ತೀರ, ಆ ಪ್ಲಾನ್ ಅನ್ನ ನೀವು ಚೇಂಜ್ ಮಾಡಬಾರ್ದು.
ಸೊ ಆ ಪ್ಲಾನ್ ಅನ್ನು ಇಟ್ಕೊಂಡು ನಿಮ್ಮ ಗುರಿ ತಲುಪೋದಕ್ಕೆ ಏನೆಲ್ಲ ಶ್ರಮ ಮಾಡಬೇಕು ಅಥವಾ ಏನೆಲ್ಲ ಅದಕ್ಕೆ ನೀವು ಹೊಸದಾಗಿ ಪ್ಲಾನ್ ಮಾಡ್ಕೊಳ್ಬೇಕು, ಪ್ಲಾನ್ ಮಾಡಿಕೊಂಡು ಹೋಗ್ತಾನೆ ಇರಬೇಕು, ಅದನ್ನ ಸ್ಟಾಪ್ ಮಾಡಬಾರ್ದು. ಸೊ ಎರಡನೇದು, ಸ್ವಯಂ ವಿಶ್ವಾಸ ಬೆಳೆಸ್ಕೊಳ್ಳೋದು, ಸೆಲ್ಫ್ ಕಾನ್ಫಿಡೆನ್ಸ್. ನಿಮ್ಮ ಸಾಮರ್ಥ್ಯ ಮತ್ತೆ ನಿಮ್ಮ ಕನಸುಗಳು ಏನು ಅಂತ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ, ಬೇರೆಯವರಿಗಿಂತ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಹಾಗಾಗಿ ಬೇರೆ ಯಾರೇ ಏನೇ ಹೇಳಿದ್ರು ಕೂಡ ನನ್ನ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಸ್ಟ್ರಾಂಗ್ ಆಗಿ ಇರಬೇಕು. ಸೊ ನೆಕ್ಸ್ಟು, ಹೆಚ್ಚು ಪ್ರೋತ್ಸಾಹ ನೀಡುವವರ ಬಳಿ ಜಾಸ್ತಿ ಇರಬೇಕು. ಅವ್ರು ಯಾರ್ಯಾರು? ನಿಮ್ಮ ಸ್ನೇಹಿತರು ಮತ್ತೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಮತ್ತೆ ನಿಮ್ಮ ಗುರುಗಳು ಅಥವಾ ನಿಮಗೆ ಮೆಂಟರಿಂಗ್ ಯಾರು ಮಾಡ್ತಾ ಇರ್ತಾರೆ, ಅಥವಾ ಐದಾರು ಫ್ರೆಂಡ್ಸ್ ಆಗಿರ್ಬೋದು ಅಥವಾ ನಿಮ್ಮ ಗುರುಗಳಾಗಿರ್ಬೋದು ಅಥವಾ ನಿಮ್ಮ ಫ್ಯಾಮಿಲಿಯಲ್ಲೇ ಆಗಿರ್ಬೋದು ಅಥವಾ ಬೇರೆ ನಿಮಗೆ ನಾನು ಇವ್ರ ಜೊತೆ ಇದ್ರೆ ನಾನು ನಿಜವಾಗ್ಲೂ ನನ್ನ ಗುರಿ ಮುಟ್ಟಕ್ಕೆ ಅವಕಾಶ ಆಗುತ್ತೆ, ಜೊತೆಗೆ ಇವರು ನನಗೆ ಕೈ ಹಿಡಿದು ಎತ್ತಿ ನನ್ನ ಗುರಿನ ರೀಚ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅನ್ನೋ ಒಂದು ನಿಮಗೆ ಯಾರ ಮೇಲೆ ನಂಬಿಕೆ ಇರುತ್ತೆ ಅವ್ರ ಜೊತೆ ನೀವು ಜಾಸ್ತಿ ಸಮಯನ ಕಳೀರಿ. ಜೊತೆಗೆ ಅವ್ರು ಕೊಡುವಂಥ ಇನ್ಪುಟ್ಸ್ ಅನ್ನ ತಗೊಳ್ಳಿ. ನಿಮ್ಮ ಪ್ರತಿಯೊಂದು ಚಟುವಟಿಕೆಗಳು ಎಲ್ಲಿ ನೀವು ಎಡವ್ತಾ ಇದ್ದೀರಾ, ಎಲ್ಲಿ ಚೆನ್ನಾಗಿ ಆಗ್ತಾ ಇದೆ, ನೀವು ಶೇರ್ ಮಾಡ್ಕೊಂಡಾಗ ಅವ್ರ ಕಡೆಯಿಂದ ನಿಮಗೆ ಸಹಾಯನೂ ಕೂಡ ಸಿಗುತ್ತೆ. ಸೊ ನೀವು ನೋಡ್ಬೋದು, ನಿಮ್ಮ ಗೋಲ್ ರೀಚ್ ಆಗ್ಲಿಕ್ಕೆ ಲೈಕ್ ಮೆಂಟರ್ಶಿಪ್ಪು ಅವರು ತುಂಬಾನೇ ಇಂಪಾರ್ಟೆಂಟ್. ಸೊ ನಿಮ್ಮ ನಾಲೆಡ್ಜು ಬೇಕಾಗುತ್ತೆ, ಬೇರೆಯವ್ರ ಸಹಾಯನೂ ಬೇಕಾಗುತ್ತೆ, ಮತ್ತೆ ಟ್ರೈನಿಂಗ್ ಬೇಕಾಗುತ್ತೆ. ಸೊ ಇದೆಲ್ಲಾನು ಪ್ಲಾನ್ ಮಾಡಿಕೊಂಡು ನೀವು ಅಚ್ಚುಕಟ್ಟಾಗಿ <clears throat> ನಿಮ್ಮ ಗುರಿನ ತಲುಪೋದಕ್ಕೆ <clears throat> ನೀವು ಹೋದ್ರೆ ಖಂಡಿತವಾಗಿ ನೀವು ನಿಮ್ಮ ಸಕ್ಸಸ್ ಅನ್ನ, ನಿಮ್ಮ ಗೋಲ್ ಏನ್ ಅನ್ಕೊಂಡಿದ್ದೀರಾ, ನಿಮ್ಮ ಗುರಿ ಏನ್ ಅನ್ಕೊಂಡಿದ್ದೀರಾ ತಲುಪೋದಿಕ್ಕೆ ಒಂದು ಅವಕಾಶ ಸಿಗುತ್ತೆ. ಸೊ ಹಾಗಾಗಿ ನೀವು ಅನ್ಕೊಂಡಿರೋ ಗುರಿ ತಲುಪಬೇಕು ಅಂದ್ರೆ ನಿಮ್ಮನ್ನು ಅಡ್ಡಿ ಮಾಡುವಂಥವ್ರನ್ನ ನೀವು ಸೈಡಿಗೆ ಇಟ್ಬಿಟ್ಟು ನಿಮ್ಮ ಮೈಂಡ್ ಸೆಟ್ನ ಫಿಕ್ಸ್ ಮಾಡಿಕೊಂಡು ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಬಿಡದೇನೆ ಮುಂದೆ ಹೋಗ್ತಾ ಇರ್ಬೇಕು. ಸೊ ಈ ಸಾರಾಂಶ ಏನಂತ ಹೇಳಿದ್ರೆ, ನಿಮ್ಮ ಬೆಳವಣಿಗೆಗೆ ಯಾರೆಲ್ಲ ಅಡ್ಡಿ ಆಗ್ತಾರೆ ಆ ಜನರಿಂದ ದೂರವಿರಿ. ನಿಮ್ಮ ಹೆಚ್ಚು ಯಶಸ್ಸನ್ನು ಬಯಸುವವರು ಯಾರು? ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ನಿಮ್ಮ ಗುರುಗಳಾಗಿರ್ಬೋದು. ಸೊ ಅವ್ರ ಜೊತೆ ಜಾಸ್ತಿ ಸಮಯ ಕಳೀರಿ ಮತ್ತೆ ನಿಮ್ಮ ಆತ್ಮವಿಶ್ವಾಸನ ನೀವು ದೃಢವಾಗಿ ಬಲವಾಗಿ ಇಟ್ಕೊಳ್ಳಿ. ಮತ್ತೆ ಇದೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ನಿಮ್ಮ ಗೋಲ್ ರೀಚ್ ಆಗ್ಲಿಕ್ಕೆ ಒಂದು ಅವಕಾಶ ಅಂದ್ರೆ ಸಾಧ್ಯವಾಗುತ್ತೆ. ಸೊ ಹಾಗಾಗಿ ನೀವು ಅನ್ಕೊಂಡಿರೋ ಗೋಲ್ ಅಥವಾ ನೀವು ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರ ಅದನ್ನ ಯಾವುದೇ ಕಾರಣಕ್ಕೂ ಬದಲಾಯಿಸಕ್ ಹೋಗ್ಬೇಡಿ. ಒಂದ್ ವೇಳೆ ಬದಲಾಯಿಸಿದ್ರೆ ಮಾತ್ರ ಅಥವಾ ನಾನು ಬೇರೆ ರೂಟಲ್ಲಿ ಹೋದ್ರೆ ಮಾತ್ರ ನನ್ನ ಗೋಲ್ ರೀಚ್ ಆಗಕ್ಕೆ ಅವಕಾಶ ಆಗುತ್ತೆ ಅಂತ ಹೇಳಿದ್ರೆ ನೀವು ರೂಟ್ನ ಚೇಂಜ್ ಮಾಡಿ, ಆದ್ರೆ ಗೋಲ್ನ ಚೇಂಜ್ ಮಾಡಬೇಡಿ. ಸೊ ಇದೆರಡನ್ನ ನೀವು ಮನಸ್ಸಲ್ಲಿ ಇಟ್ಕೊಂಡು ನೀವು ಯೋಚನೆ ಮಾಡಿ ನಿರ್ಧಾರ ತಗೊಂಡು ನೀವು ಮುಂದೆ ಸಾಗ್ತಾ ಹೋಗ್ಬೇಕು. ಸೊ ಇಲ್ಲಿ ತನಕ ವಾಚ್ ಮಾಡೋದಕ್ಕೆ ನನ್ನ ವಿಡಿಯೋಸ್ಗಳು. ಸೊ ಇಲ್ಲಿ ತನಕ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತೆ ಶೇರ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you very much. ಧನ್ಯವಾದಗಳು.